ಪಿತೃಪಕ್ಷವನ್ನ ಆಚರಿಸೋಕ್ಕೋಸ್ಕರವಾಗಿಯೇ ಕರ್ಣ ಸ್ವರ್ಗದಿಂದ ಭೂಮಿಗೆ ಬಂದಿದ್ನ? ಹೌದು, ಕಾರಣ ಇಷ್ಟೇ. ದ್ವಾಪರ ಯುಗದಲ್ಲಿ ನಡೆದ ಮಹಾಭಾರತ ಮಹಾಯುದ್ಧದಲ್ಲಿ ವೀರಮರಣವನ್ನು ಹೊಂದಿದ ಕರ್ಣ ಸ್ವರ್ಗಕ್ಕೆ ತೆರಳುತ್ತಾನೆ. ಅಲ್ಲಿ ಅವನಿಗೆ ತಿನ್ನಲು ಆಹಾರವನ್ನು ಹೊರತುಪಡಿಸಿ ಸಿಕ್ಕಿದ್ದು ಕೇವಲ ಬಂಗಾರ ಮತ್ತು ರತ್ನಗಳಷ್ಟೇ. ಆಹಾರವಿಲ್ಲದೆ ಕಂಗೆಟ್ಟ ಕರ್ಣ ಯಮರಾಜರನ್ನು ಕೇಳ್ತಾನೆ, ಯಮಧರ್ಮರಾಯ, ನನಗೆ ಏಕೆ ಸರಿಯಾದ ಆಹಾರ ಸಿಗುತ್ತಿಲ್ಲ ಅಂತ. ಅದಕ್ಕೆ ನಸುನಗುತ್ತಾ ಯಮರಾಜ ಹೇಳ್ತಾನೆ, ನೀನು ನಿನ್ನ ಜೀವನದುದ್ದಕ್ಕೂ ಅಪಾರ ದಾನ ಮಾಡಿದ್ದೀಯ, ಬಂಗಾರ ರತ್ನಗಳನ್ನು ನೀಡಿದ್ದೀಯ. ಆದರೆ ನಿನ್ನ ಪೂರ್ವಜರಿಗೆ, ನಿನ್ನ ಪಿತೃಗಳಿಗೆ ನೀನು ಎಂದಿಗೂ ಆಹಾರವನ್ನು ಅರ್ಪಿಸಿಲ್ಲ. ಈ ಮಾತನ್ನು ಕೇಳಿದ ಕರ್ಣನಿಗೆ ತಾನು ಮಾಡಬೇಕಾಗಿದ್ದ ಕರ್ತವ್ಯದ ಅರಿವಾಗುತ್ತದೆ. ಆಗ ಕರ್ಣ ಯಮನಲ್ಲಿ ವಿನಂತಿಸಿಕೊಳ್ಳುತ್ತಾನೆ. ಕರ್ಣನ ವಿನಂತಿಯಂತೆ ಯಮರಾಜನು ಕರ್ಣನಿಗೆ 15 ದಿನಗಳ ಕಾಲ ಭೂಮಿಗೆ ಮರಳಿ ತನ್ನ ಪೂರ್ವಜರಿಗೆ ಆಹಾರ ಮತ್ತು ಶ್ರಾದ್ದ ವಿಧಿಗಳನ್ನು ನೆರವೇರಿಸಲು ಅವಕಾಶ ಮಾಡಿಕೊಡುತ್ತಾನೆ. ಈ ಸಮಯದಲ್ಲಿ ಕರ್ಣ ಭಕ್ತಿಯಿಂದ ತನ್ನ ಪಿತೃಗಳಿಗೆ ತರ್ಪಣ ಮತ್ತು ಪಿಂಡದಾನಗಳನ್ನು ಅರ್ಪಿಸುವ ಮೂಲಕ ಆಶೀರ್ವಾದಗಳನ್ನು ಪಡೆಯುತ್ತಾನೆ. ನಂತರ ಅವನು ಸ್ವರ್ಗಕ್ಕೆ ಮರಳಿದಾಗ ಅವನಿಗೆ ಸರಿಯಾದ ಆಹಾರವನ್ನು ನೀಡಲಾಗುತ್ತೆ. ಹೀಗಾಗಿ ಕರ್ಣ ಭೂಮಿಗೆ ಮರಳಿದ ಆ 15 ದಿನಗಳ ಅವಧಿಯೇ ಪಿತೃಪಕ್ಷ ಎಂದು ಪ್ರಚಲಿತವಾಯಿತು. ಈ 15 ದಿನಗಳ ಅವಧಿಯೇ ಈಗ ನಾವು ಆಚರಿಸಲಾಗುತ್ತಿರುವ ಪಿತೃಪಕ್ಷ ಅಂತ ಹೇಳಲಾಗುತ್ತೆ. ಸರ್ವರು ಜನ್ಮದಿಂದಲೇ ದೇವಋಣ, ಋಷಿ ಋಣ, ಪಿತೃಋಣ, ಭೂತಋಣ ಮತ್ತು ಸಮಾಜ ಋಣ ಎಂಬ 5 ಋಣಗಳಿಗೆ ಭಾಜನರಾಗಿರುತ್ತಾರೆ. ಈ 5 ಋಣಗಳಲ್ಲಿ ಪಿತೃಋಣವೂ ಒಂದು. ಪಿತೃಋಣವನ್ನು ತೀರಿಸುವ ಸಲುವಾಗಿ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಪಾಡ್ಯದಿಂದ ಸರ್ವಪಿತೃ ಮಹಾಲಯ ಅಮಾವಾಸ್ಯೆವರೆಗೂ ಬರುವ 15 ದಿನಗಳಲ್ಲಿ ತಮ್ಮ ಅನುಕೂಲದ ಪ್ರಕಾರ ತಮ್ಮ ವಂಶದ ಎಲ್ಲ ಪಿತೃಗಳಿಗೆ ಸೇರಿದಂತೆ ಅಗಲಿದ ಅವರ ಆಪ್ತರು, ಬಂಧು ಮಿತ್ರರು ಹಾಗೂ ಕುಟುಂಬದ 3 ತಲೆಮಾರಿನ ಪೂರ್ವಜರಿಗೂ ಸದ್ಗತಿಯನ್ನು ಕೊಡುವ ಸಲುವಾಗಿ ಪಿತೃಪಕ್ಷದಲ್ಲಿ ಪಿಂಡ ಪ್ರದಾನವನ್ನು ಅಥವಾ ಎಡೆಯನ್ನು ಇಡುವ ಮೂಲಕ ಸದ್ಗತಿಯನ್ನು ನೀಡುವುದು ಸಂಪ್ರದಾಯವಾಗಿದ್ದು, ಬಹಳ ಕಡೆಗಳಲ್ಲಿ ಪಿತೃಪಕ್ಷದ ಕೊನೆಯ ದಿನವಾದ ಮಹಾಲಯ ಅಮಾವಾಸ್ಯೆಯಂದು ಎಡೆ ಇಡುವ ಮೂಲಕ ಪಿತೃಗಳ ಸದ್ಗತಿಯನ್ನು ಕೋರುವುದು ತುಂಬ ವಿಶೇಷವಾಗಿ ಚಾಲ್ತಿಯಲ್ಲಿದೆ. ಕರ್ಣನಿಗೂ ಮೊದಲೇ ಕೃತಯುಗದಲ್ಲಿ ಅಂದರೆ ಸತ್ಯಯುಗದಲ್ಲಿ ತನ್ನ 6000 ಪೂರ್ವಜರ ಶಾಪವನ್ನು ವಿಮೋಚನೆಗೊಳಿಸಿ ಅವರ ಆತ್ಮಗಳಿಗೆ ಸದ್ಗತಿ ನೀಡುವುದರ ಸಲುವಾಗಿ ರಾಜ ಭಗೀರಥನು ಸ್ವರ್ಗೀಯ ನದಿಯಾದ ಗಂಗಾಮಾತೆಯನ್ನು ಹೇಗೆ ಭೂಮಿಗೆ ಕರೆತಂದ ಎಂಬುದರ ಬಗ್ಗೆ ತಿಳಿಸ್ತೀನಿ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಈ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.